ನಾಗರ ಪಂಚಮಿಯ ವಿಶೇಷವಾದ ದಿವಸ, ವಿಶೇಷ ಕಾರ್ಯಕ್ರಮ. ನಾವು ವರ್ಷಂಪ್ರತಿ ಸಮಾಜದಲ್ಲಿ ಯಾರಾದರೂ ಸಮಾಜಕ್ಕೆ ದುಡಿಯಂಥ ಸಂಪತ್ತನ್ನು ವಿನಿಯೋಗ ಮಾಡ್ತಾರೆ, ಜಾತಿಯನ್ನು ಬಿಟ್ಟು ಎಲ್ಲ ಜಾತಿಯವರು ಯಾರು ಸಮಾಜಕ್ಕೆ ಕೊಡ್ತಾರೋ ಅಂಥವರನ್ನು ಈ ಕ್ಷೇತ್ರದಲ್ಲಿ ಕರೆಸಿ ಒಂದು ಸಣ್ಣ ನಾಗಾನುಗ್ರಹ ಪ್ರಶಸ್ತಿ ಅನ್ನುವಂಥ ತಯಾರು ಮಾಡಿ ಅವರಿಗೆ ದೇವರ ಸಮ್ಮುಖದಲ್ಲಿ ಕೊಡ್ತಾ ಬಂದಿದ್ದೇವೆ. ನಾವು ಏನೋ ಒಂದು ಡೊನೇಷನಿಗೋಸ್ಕರ ಹಣಕ್ಕಾಗಿ ಈ ಸನ್ಮಾನ ಅಲ್ಲ, ಈ ಕಾರ್ಯಕ್ರಮವೂ ಅಲ್ಲ. ನಾವು ದುಡಿದ ಸಂಪತ್ತು ಆ ಭಗವಂತ ನಮಗೆ ಕರುಣಿಸಿದ್ದಾನೆ, ನಮ್ಮ ಕುಟುಂಬಕ್ಕೂ ಒಳ್ಳೆಯದು ಮಾಡಿದ್ದಾನೆ ಅಂತ ತಿಳಿಸಿ ಭಾಳಷ್ಟು ವರ್ಷದಿಂದ ಈ ನಾಗ ಸಾನ್ನಿಧ್ಯ ಬೆಳೆಸ್ಕೊಂಡು ಬಂದಿದ್ದೇನೆ. ಮುಂದೂ ಸಹ ಬೆಳೆಸ್ಕೊಂಡು ಬರಬೇಕು. ಇವತ್ತು ಸಹಸ್ರಾರು ಜನ, ಸಾವಿರಾರು ಜನ ಊಟಕ್ಕೆ ಬಂದಿದ್ದಾರೆ. ತುಂಬ ಸಂತೋಷ ಆಗ್ತದೆ. ನನ್ನ ಮನಸ್ಸು ಹೇಳ್ತದೆ, ಯಾವಾಗಲೂ ನಾಗ ಸಾನ್ನಿಧ್ಯದಲ್ಲಿ ಜನ ಸೇರಬೇಕು, ನೂಕು ನುಗ್ಗಲಾಗಬೇಕು. ನನ್ನ ಸಂಕಲ್ಪವೇ ಹಾಗೆ. ಕೆಲವರು ತಿಳ್ಕೊಳ್ತಾರೆ, ಇಲ್ಲಿ ಜಾಗ ಇಲ್ಲ, ಅಲ್ಲಿ ಮಾಡಿ ಇಲ್ಲಿ ಮಾಡಿ. ನಾನು ಎಲ್ಲೂ ಮಾಡುವುದಿಲ್ಲ, ಮಾಡಿದರೆ ಈ ನಾಗ ಸಾನ್ನಿಧ್ಯದಲ್ಲೇ ಮಾಡುವುದು. ನಿಮಗೆಲ್ಲರಿಗೂ ನಾಗನ ಸಾನ್ನಿಧ್ಯದಲ್ಲೇ ಪ್ರಸಾದ ಕೊಡುವ ಹಾಗೆ ಮಾಡ್ತೇನೆ. ಅದನ್ನು ನೀವು ಭಕ್ತಿಯಿಂದ ಏನು ಗಲಾಟೆ ಗೌಜು ಮಾಡದೆ ಆ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗಿ ನಿಮ್ಮ ಸಂಸಾರ, ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳಿಗೂ ಆ ನಾಗದೇವತೆ ವಿದ್ಯಾ, ಬುದ್ಧಿ, ಆರೋಗ್ಯ, ಸಂಪತ್ತು ಕರುಣಿಸಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಹಾಗೂ ಈ ವರ್ಷ ಪ್ರಶಸ್ತಿ ತೆಗೆದುಕೊಂಡವರು ಜಯಶೀಲ್ ಶೆಟ್ಟಿ ಹಾಗೂ ಘಟಪ್ರಭಾ ಮಾಲಕರು. ಅವರಿಗೆ ಭಾಳಷ್ಟು ಒಳ್ಳೆಯ ಮನುಷ್ಯರು, ಯಾರಿಗೂ ಎಲ್ಲರಿಗೂ ಸಮಾಜಕ್ಕೆ ಕೊಟ್ಟಿದ್ದಾರೆ. ಆದರೆ ನಾವೇನು ಅವ್ರು ಕೂಡ ಕೇಳಲಿಲ್ಲ. ಇದು ಭಕ್ತಿಯಿಂದ ಮಾಡುವಂಥ ಸನ್ಮಾನ. ಹಣ ತಗೊಂಡು ಊಟ ಕೊಟ್ಟು ಆ ದುಡ್ಡು ತಗೊಂಡು ಸನ್ಮಾನ ಮಾಡುವಂಥ ರೀತಿ ಈ ಕ್ಷೇತ್ರದಲ್ಲಿ ಇಲ್ಲ. ಯಾರು ಕೊಟ್ಟರು ನಾವು ತಗೊಳ್ತೇವೆ ಪ್ರೀತಿಯಿಂದ. ಅನ್ನದಾನ ಬೇಕಾದ್ರೆ ಕೊಡಿ, ಯಾವುದು ಬೇಕಾದರೂ ಕೊಡಿ, ಅದು ನಾವು ಉಪಯೋಗ ಮಾಡ್ತೇವೆ, ದುರುಪಯೋಗ ಮಾಡೋದಿಲ್ಲ. ಅದೇ ರೀತಿ ಈ ಕಾರ್ಯಕ್ರಮ ಮುಂದುವರಿತದೆ. ನಿಮ್ಮೆಲ್ಲರ ಆಶೀರ್ವಾದ ಬೇಕು, ಭಕ್ತರ ಆಶೀರ್ವಾದ. ಭಕ್ತರು ಬಂದರಷ್ಟೇ ದೇವಸ್ಥಾನ. ನೀವು ಯಾವ ರೀತಿಯಲ್ಲಿ ಬಂದರೂ ದೇವರಿಗೆ ಹಣ ಹಾಕಬೇಕಾದೇನಿಲ್ಲ, ಬಂದು ಪ್ರಸಾದ ಊಟ ಮಾಡಿ ಹೋಗಿ ಅಂತ ಯಾವಾಗಲೂ ನನ್ನ ಅನಿಸಿಕೆ. ಆದರೆ ನಮ್ಮ ಪೂಜೆ ಮಾಡೋ ಅರ್ಚಕರಿಗೆ ಏನಾದರೂ ಸಿಗಲಿ, ನಮ್ಮ ಸಿಗದಿದ್ರು ಏನು ತೊಂದರೆ ಇಲ್ಲ. ಯಾವಾಗಲೂ ನಾವು ಹೇಳ್ತೀವಿ ಅದೇ ಮಾತು. ಇನ್ನು ಮುಂದೆ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸಿಕೊಂಡು ಬರುವಂಥ ಶಕ್ತಿ ನೀವೆಲ್ಲ ನಮಗೆ ಆಶೀರ್ವಾದ ಮಾಡಬೇಕು. ಯಾಕಂದರೆ ದೇವರು ಏನು ಬಂದು ಹೇಳುವುದಿಲ್ಲ, ಮಾನವನೇ ದೇವರಾಗಿ ಬಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ, ತಿಮ್ಮಣ್ಣ ಒಳ್ಳೆಯದಾಗಲಿ ಅಂತ ಹೇಳಿದರೆ ಅದೇ ನನ್ನ ಆಶೀರ್ವಾದ ಅಂತ ತಿಳ್ಕೊಂಡು ಇಲ್ಲಿಗೆ ನನ್ನ ಮಾತನ್ನು ಮುಗಿಸುತ್ತೇನೆ.
23 ಸಂಘ ಸಂಸ್ಥೆಯನ್ನು ಸ್ಥಾಪಿಸಿದ್ದಾರೆ. ಇಂಥ ಮಹನೀಯರೊಬ್ಬರು ಈ ಕ್ಷೇತ್ರಕ್ಕೆ ಬಂದದ್ದೇ ಅಪೂರ್ವ ಹೌದು. ಅವರನ್ನ ಮಾತಿನ ಮಂಟಪಕ್ಕಾಗಿ ಆಹ್ವಾನಿಸ್ತಾರೆ.
ತದೇವ ಲಗ್ನಂತು ಸುದಿನಂತು ದೇವ, ತಾರಾಬಲಂತು ಚಂದ್ರಬಲಂತು ದೇವ, ವಿದ್ಯಾಬಲಂತು ದೇವ, ಲಕ್ಷ್ಮೀಪತಿ ಸ್ಮರಾಮಿ. ಜಗದ ತಂದೆ ತಾಯಿ ಎನಿಸಿದಂತಹ ಲಕ್ಷ್ಮೀ ನಾರಾಯಣರನ್ನ ಸ್ಮರಿಸುತ್ತಾ ಆ ಲಕ್ಷ್ಮೀ ನಾರಾಯಣರ ಶಯನರಾದಂತಹ ಶ್ರೀ ಆದಿಶೇಷನಿಗೆ ಆರೋಗ್ಯ ಭಾಗ್ಯವನ್ನು ಅನುಗ್ರಹಿಸುವಂತಹದ್ದು ಆ ಸುಬ್ರಹ್ಮಣ್ಯ. ಆದ್ರೆ ನಾವು ಎಲ್ಲರೂ ಸಹ ದೇವರನ್ನ ಆರಾಧನೆ ಮಾಡ್ತೇವೆ ಒಂದು ಮಾತಾಡ್ತಾ ಹೇಳ್ತೇನೆ. ಒಬ್ಬ ಹೆಂಡತಿ ಮಕ್ಕಳನ್ನ ಅವರ ಕಷ್ಟವನ್ನ ತಿಳಿಯಲಾಗದೆ, ಅವರ ಕಷ್ಟವನ್ನ ಸಹಿಸಲಾಗದೆ ಕೊಡು ಅಂತ. ಆಗ ಶಿವ ನಗುತ್ತಾ ಹೇಳ್ತಾನಂತೆ, ಪುಣ್ಯಾತ್ಮ, ನೀ ನಿನ್ನದೇ ಸಮಸ್ಯೆಯನ್ನು ಹೇಳಿಕೊಳ್ತೇನೆ. ಸುಬ್ರಹ್ಮಣ್ಯ ವಿಶೇಷವಾದಂತಹ ಮೈ ಇಲಿಯನ್ನ ಏರಿ ಹೋಗ್ತಾನೆ, ನಾನು ವೃಷಭವನ್ನ ನಂದಿಯನ್ನ ಏರಿ ಹೋಗ್ತೇನೆ. ಹಾಗೆ ಹಾವಿನ ಮೇಲೆ ನನ್ನ ಕಣ್ಣನ್ನು ಬಿಟ್ಟದೆ ಹೋದಂತರ ಹಾವನ್ನ ಆ ಮೈ.